नमस्कार कहना वर्ल्ड इन तीन दिवस लोन गोवन रईट विदांगेज रही मोक्ता मोता प्लस नाम ना और सैन या

हम बोल रहे हो हम केंद्रीय घटना माध्यम है आधे अंग्रेजी हिंदी में है और तब हम देना सामग्री के लिए मैं वाला एड्रेस पुलिस स्टेशन साफ ये सोशल मीडिया में भी और से कॉल मारता है सर और तरह का नंबर है ओके हम तोटी बोल रहा हूं बहुत हां मत हेलो बोल रहे हो yine orada <laughs> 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 ನಮ್ಮ ಡಿಪ್ಲಾಯ್ ಇನ್ ಟೂಸ್ಟ್ ಐರೋ ಒಂದು ಮೊಬೈಲ್ ಟೆಸ್ಟ್ ಮೊಬೈಲ್ ಟೆಸ್ಟಿಂಗ್ ಗೆ ಹಾಗಿ ಸಿಕ್ಕಿ ಬೌನ್ಡ್ ಓಡಿ ಅಕ್ಸಸ್ ಗೆ ಒಂದು ದುಡ್ಡೆ ನಮ್ಮ ಟೀಮ್ ಅವರು ವಿಜಿ ಟೀಮ್ ಆಗಾದ ಮೇಲೆ ಮತ್ತೆ ಟೆಕ್ನಿಕಲ್ ಆಗಾದಮೇಲೆ ಇವರು ಆರೋಪಿಗಳು ಅವರ ಹೆಸರು ಆ ಪರ್ಟಿಕ್ಯುಲರ್ ಮೊಬೈಲ್ ಕಮ್ಮಿ ಮಾಡೋದ್ರೆ ಜೊತೆಗೆ ಇನ್ನೂ ಮೂರು ಮೊಬೈಲ್ ಕಷ್ಟ ಇದು ಎರಡು ದಿವಸದಲ್ಲಿ ಇದು ಕಮ್ಮಿ ಮಾಡಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ವಿದೇಶಿರ್ಬೋದು

మే జనం కూడా ನಮ್ಮ ಪರವಾಗಿ ವೈಪ್ ಬಿಲ್ಟಿಂಗ್ ಜಾತೆ ಇತ್ತು ಮತ್ತು 24 ನುวิน ಅಂತ ಹೋಗಿಬಿಡ್ರಿ ಅದರ 24 ಜಾತೆ ಇದೆ ಇಲ್ಲಿ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ನಮ್ಮ ಫುಲ್ ಟೀಮ್ ಅವರು ಕಂಟಿನ್ಯೂಸ್ ಆಗಿ ట్రైమ్ ప్యాటర్న్ నోడి ఎన్నే అవే కాదు అనేది రిక్వెస్ట్ మారి అంటు కన్సెస్ కడ అరిణా కడీ ఒర ఇలా

నేర్పడి పరిశీలి మాతాయి ఆ పర్టిక్యులర్ ఆరోగ్యం పర్టిక్యులర్ ఆరోగ్య సందర్భంగా ఐటీ మహారాష్ట్ర మర్ణాటక క్షేత్ర काटक पीस मेडिकल सीट ताक्युमेंट इनवेगेशन ಕೆಲವೇ ಮಾಡಿ ನಾವು ಕೆಲವರನ್ನ ಅರೆಸ್ಟ್ ಮಾಡಿ ಪೊಲೀಸ್ ಕಸ್ಟಡಿಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ ಇನ್ವೆಸ್ಟಿಗೇಷನ್ ಪ್ರೋಗ್ರೆಸ್ ಅಲ್ಲದೆ ಪ್ರೈವೇಟ್ ಕಾಲೇಜ್ ಇನ್ವಾಲ್ವ ಯಾರು ಇದಾರೆ ಇದು ಪ್ರೆಸೆಂಟ್ ಟೈಪ್ ಇಟ್ಕೊಂಡು ಅವ್ರಿಗೆ ಪೇರೆಂಟ್ಸ್ ಎಲ್ಲ ಕ್ಲಿಕ್ ಮಾಡಿ ಹ್ಯಾಂಡಿಕ್ಯಾಪ್ ಕೋಟಿ ಕೊಡಿಸ್ತೀವಿ ಕ್ಲೀಕ್ ಮಾಡೋದು ಎಷ್ಟು ವರ್ಷ ಮಾಡ್ತಿದ್ದೀವಿ ಮೂರು ಜನ ಅಲ್ಲ ಮೂರು ಜನ ಗೌರ್ಮೆಂಟ್ ಸರ್ ಮಾಡಿದ್ರು ಈಗ ನಮ್ಗೆ ಯೂನಿವರ್ಸಿಟಿ ಅವರು ಇದು ಮಾಡಿ ಕೊಟ್ಟಿದ್ದಾರೆ ಸೊ ಅದನ್ನ ಈಗ ಅಡ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ ಮತ್ತೆ ಇನ್ನೂ ಹೆಚ್ಚಿನ ಏನಾದ್ರೆ ಟೀ ಇಲ್ಲಿ ರಿಕವರಿ ಕ್ಯಾಶ್ ಏನಾದ್ರು ಸ್ಟೂಡೆಂಟ್ಸ್ ಕಡೆ ತಗೊಂಡು ರಿಟೇಡ್ ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗುತ್ತೆ ਇੰਸਪੈਕਟਰ ਉਹਨੂੰ ਸਸਤਾ ਕਰਦਾ ਅੰਸੂਰ ਗੇਟੋਂ ਮੱਤੇ ਸਟੋਰ ਮੰਗ ਲਾ ਕੇ ਕੀ ਕਿ ਇਹਨਾਂ ਨੂੰ ਸਰ ਇਹ ਸਟੇਟ ਡਿਮਾਂਡ ਮਾੜੀ ਅੰਸੂਰ ਗੇਟੋਂ ਪੱਤਰ ਲਾ ਕੇ 嗯，这个没有做过啊。 और कौन कौन है मैं अब ये सब रिसोर्स के बड़े करप्शन का जो मामला बना के जीएसटी के सिस्टम पर ये मामला कर देना है हम भी ब्रेक कर रहे हैं पूरी करिए ये जो इमोशनल है वो 嗯。